සරණං ගච්ඡාමි.
ದ್ವಿತೀಯಂಪಿ ධම්මං සරණං ගච්ඡාමි.
ද්විතියම්පි ධම්මං සරණං
සංඝං සරණං ගච්ඡාමි.
ද්විතියම්පි සංඝං සරණං ගච්ඡාමි.
තතියම්පි බුද්ධං සරණං ගච්ඡාමි.
තතියම්පි සංඝං සරණං ගච්ඡාමි.
තිසරණගමනං පරිපූර්ණං
ආම පාණාති පාතා වේරමණී සික්ඛාපදං සමදං සමාදියාමි.
කාමේසු මිච්ඡාචාරා වේරමණී සික්ඛාපදං සමාදියාමි.
කාමේසු මිච්ඡාචාරා වේරමණී සික්ඛා
කාමේරය මජ්ජපමාදට්ඨානා වේරමණී සික්ඛාපදං සමාදියාමි.
සුරාමේරය මජ්ජපමාදට්ඨානා වේරමණී සික්ඛාපදං සමාදියාමි.
තිසරණේන භගවතෝ අරහතෝ සම්මා සම්බුද්දස්ස. නමෝ තස්ස භගවතෝ අරහතෝ සම්මා සම්බුද්දස්ස. නමෝ තස්ස. විජ්ජාචරණ සම්පන්නෝ සුගතෝ ලෝකවිදෝ අනුත්තරෝ පුරිස ධම්මසාරති සත්තා දේව මනුස්සානං බුද්ධෝ භගවති. සුපටිපන්නෝ භගවතෝ ශාවක සංඝෝ. ಬಹುದೊಡ್ಡ ಇತಿಹಾಸ ಬುದ್ಧಗಯ. ತಥಾಗತ ಬುದ್ಧರಿದ್ದ ಸಂದರ್ಭದಲ್ಲಿ ಬುದ್ಧಗಯ ಅಂತ ಹೆಸರು ಹೇಳಿ ಇರಲಿಲ್ಲ, ಅದದ್ದು ಉರುವೇಲ ಅಂತೇಳಿ ಹೆಸರಿತ್ತು. ಆ ಉರುವೇಲದಲ್ಲಿ ಭಗವಾನ್ ಬುದ್ಧರ ಜ್ಞಾನೋದಯ ಆದ ನಂತರ ಬುದ್ಧರು ಅಲ್ಲಿ ಬಂದಿದ್ದಂಥ ಕಾರಣಕ್ಕಾಗಿ ಬುದ್ಧಗಯ ಅನ್ನುವ ಹೆಸರು ಆ ಊರಿಗೆ ಬಂದಿದೆ.
ನೂರ ಅರವತ್ತೇಳನೇ ಜನ್ಮ ದಿನಾಚರಣೆಯನ್ನ ಅದೇ ಮಹಾಬೋಧಿಯಲ್ಲಿ ಮಹಾವಿಹಾರಲ್ಲಿ ಆಚರಣೆ ಮಾಡುವುದರ ಮುಖೇನ ರಾ- ಈ ರಾಷ್ಟ್ರದ ಎಲ್ಲ ಜನತೆ, ಎಲ್ಲ ಬೌದ್ಧಾನುಯಾಯಿಗಳು ಕೂಡ ಅಲ್ಲಿ ಸೇರಿದ್ರು. ಆದ್ರೆ ನಾವು ಇಲ್ಲಿ ಜಾಗೃತಿಯನ್ನ ಮೂಡಿಸ್ತಾ ಇದ್ದೇವೆ. ಹೊರ ರಾ- ಹೊರ ರಾಷ್ಟ್ರಗಳಿಂದ ಜನ ವಾಲಂಟ್ರಿ ಆಗಿ ಬಂದು ಪ್ರಾರ್ಥನೆ ಮಾಡುವಂಥದ್ದು, ದುಃಖಿಸುವಂಥದ್ದು ಎಲ್ಲವನ್ನ ನೋಡಿದ್ದೇವೆ. Bodh Gaya temple act nineteen forty nine ಅಲ್ಲಿ ಈಗಾಗಲೇ ನಮ್ಮ ಬೋಧಿದತ್ತ ಬಂತೆಯವರು ಹೇಳಿದ ಹಾಗೆ ಬೌದ್ಧ ಬಿಕ್ಕುವಿನ ನಮ್ಮ ಮೈತ್ರಿಯಮ್ಮ ಅವರು ಅದನ್ನ ಗುರುತು ಮಾಡಿದ್ದಾರೆ. ಆದಿ ಶಂಕರಾಚಾರ್ಯ ಮಾಡಿದ್ದು ಕೂಡ ಈ ದೇಶದಲ್ಲಿ ಅದನ್ನೇ. ಅದೇ ಬೋಧ್ಗಯಾದಲ್ಲಿ ಅರ್ಧ ಭಾಗದಲ್ಲಿ ಜಗನ್ನಾಥನ ದೇವಸ್ಥಾನಗಳನ್ನ ಕಟ್ಕೊಂಡಿದ್ದಾರೆ ಇವರು. ಯಾಕೆ ಕಟ್ಕೊಂಡಿದ್ದಾರೆ? ಈ ಎಲ್ಲವನ್ನ ಪ್ರಶ್ನಿಸುವ ಸಲುವಾಗಿ ಅದಿದೆ ಅಂತ ಹೇಳ್ತಾ, ಇವತ್ತು ಏನು ಈ ನಾಡಿನಲ್ಲಿ ಅಥವಾ ಈ ದೇಶದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಬೌದ್ಧತ್ವ ವರ್ಸಸ್ ಬ್ರಾಹ್ಮಣತ್ವ. ಬ್ರಾಹ್ಮಣತ್ವ ನಿಮ್ಮ ಮನೆಯನ್ನ ಮೆದುಳನ್ನು ಒಕ್ಕಿದ ಕಾರಣಗಳಿಗಾಗಿ ಅದನ್ನ ಕೆರೆದು ತೆಗೆದು ತೊಳೆಯೋಣ ಅನ್ನೋ ಕಾರಣಗಳಿಗಾಗಿ ಅವರು ಮಾಡಿದ್ದಾರೆ. ಸಂತೋಷ. ಈ ಅನೌನ್ಸ್ಮೆಂಟ್ ಏನಂತ ಹೇಳಿದ್ರೆ, ಇದೇ ನಮ್ಮ ಮಿಷನ್ ಮಹಾಬೋಧಿಯ ಮಹಾವಿಹಾರ ಮತ್ತು ಮುಕ್ತಿ ಆಂದೋಲನದ ವಿಚಾರವಾಗಿ ಇದರ ನೇತೃತ್ವವನ್ನ ಭಾರತೀಯ ಬೌದ್ಧ ಮಹಾಸಭಾ ಕೂಡ ವಹಿಸಿಕೊಂಡಿದೆ. ಅದರ ಅಡಿಯಲ್ಲಿಯೇ ವಿನಯಾಚಾರ್ಯವರು ಎಲ್ಲರೂ ಕೂಡ ಕೆಲಸವನ್ನ ಮಾಡ್ತಕ್ಕಂಥದ್ದ ಇರಾದೆಯನ್ನು ಹೊಂದಿ ಇವತ್ತು ಇದರ ನೇತೃತ್ವವನ್ನ ಎರಡು ಸಾವಿರದ ಹನ್ನೆರಡನೇ ಇಸವಿಯಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ಫೈಲ್ ಆದ್ರೂ ಕೂಡ ಇಲ್ಲಿಯವರೆಗೆ ಅದು ವಿಚಾರಣೆಗೆ ಬರಲೇ ಇಲ್ಲ, ಹಿಯರಿಂಗ್ಗೆ ಬರಲೇ ಇಲ್ಲ. ಅದು ಬರಬೇಕು ಅಂತೇಳಿ ಯಶವಂತರಾವ್ ಒಂಚೂರು ಯಶವಂತರಾವ್ ಅಂಬೇಡ್ಕರ್ ಅವರು ಸುಪ್ರೀಂ ಕೋರ್ಟ್ ಅಲ್ಲಿ ಕೂಡ ವಾಲಂಟ್ರಿ ಆಗಿ ಹೋಗಿ ಇವತ್ತು ಅಡ್ವೊಕೇಟ್ಸ್ ಅನ್ನ ಎಂಗೇಜ್ ಮಾಡಿ ಮಾಡಿರೋದನ್ನ ನಾವು ಈಗಷ್ಟೇ ಒಂದು ತಿಂಗಳಿಂದ ಮುಂಬೈಗೆ ಹೋಗಿ ಒಂದು ವಾರ ಇದ್ದ ಕಾಲದಲ್ಲಿ ಎಂತ ಮೂರು ದಿನಗಳ ವಿಚಾರ ಸಂಕಿರಣದಲ್ಲಿ ವಿಚಾರಗಳನ್ನ ತಿಳ್ಕೊಂಡು ಬಂದಿದ್ದೇವೆ. ಈ ಈ ಫೆಬ್ರವರಿ ಹನ್ನೆರಡನೇ ತಾರೀಕಿನ ಕಾರ್ಯಕ್ರಮದಲ್ಲಿ ಅವರು ಕೂಡ ಮುಂಚೂಣಿಯಲ್ಲಿ ಭಾಗವಹಿಸ್ತಕ್ಕಂಥದ್ದು ಇದೆ. ಭಾರತೀಯ ಬೌದ್ಧ ಮಹಾಸಭಾವನ್ನ ಮುನ್ನಡೆಸ್ತಕ್ಕಂಥ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಬೈಲಾವನ್ನ ಬರೆದು ಮುನ್ನಡೆಸ್ತಾ ಇರ್ತಕ್ಕಂಥ ಈ ಭಾರತೀಯ ಬೌದ್ಧ ಮಹಾಸಭೆಗೆ ಅವರು ಚಾಲನೆ ನೀಡಿ ಇವತ್ತು ರಾಷ್ಟ್ರದಲ್ಲಿ ಮುಂಚೂಣಿಯ ಸಂಚಾಲಕರಾಗಿ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ಬೌದ್ಧ ಭಿಕ್ಕುಗಳು ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಇದಕ್ಕೆ ಚಾಲನೆಯನ್ನು ಕೊಡ್ತಕ್ಕಂಥ ಕಾರ್ಯ ನಡೀತಾ ಇದೆ.
ಆ ಹೋರಾಟ ಅಷ್ಟು ತೀವ್ರತೆ ಹೊಂದಿತ್ತು.
ನಾವು.
ನಂತರ ದಿನಗಳಲ್ಲಿ ಇತ್ತೀಚಿನ ಒಂದು ಎರಡು ಮೂರು ವರ್ಷಗಳ ನಂತರ ಬಹಳ ಎಲ್ಲರಿಗೂ ಅದ್ರ ಬಗ್ಗೆ ಅರಿವು ಬಂದು ನಮ್ಮ
ऐसा किसी भी धार्मिक ट्रस्ट में, सोसाइटी में कहीं नहीं है। और खास तौर पे जब वह संस्था या वह धार्मिक स्थल प्रमुख केंद्र हो, जैसे मुसलमानों के मक्का मदीना में कोई भी गैर मुस्लिम सदस्य नहीं है, ईसाइयों के यरूशलेम वेटिकन सिटी के चर्च में गैर ईसाई का कोई सदस्य नहीं है, कोई मेंबर नहीं है। अभी अभी जब राम मंदिर का निर्माण हो रहा था तो उसका ट्रस्ट बना, तो उसके ट्रस्ट में भी कोई गैर हिंदू नहीं रखा। और केवल राम मंदिर की बात नहीं है, भारत में जितने हजारों बड़े बड़े हिंदुओं के मंदिर है, धाम है, पीठ है, उन किसी में भी गैर हिंदू सदस्य मेंबर नहीं है। तो फिर बौद्धों के महाबोधि महाविहार में गैर बुद्धिस्टों को चार हिंदुओं को सदस्य क्यों बनाया? वो बुद्धिस्ट नहीं है, उनको बौद्ध धर्म की शिक्षा का पता नहीं है, उन्हें पंचशील का पालन करना नहीं आता, पंचशील बोलते नहीं है और वहां रहकर झूठ का ये प्रचार प्रसार करते हैं कि भगवान बुद्ध विष्णु के अवतार हैं। जिस बात का बाबा साहब अम्बेडकर जी ने उन्नीस सौ छप्पन में खारिज किया था कि भगवान बुद्ध विष्णु के अवतार है, ये झूठा और भ्रामक प्रचार है, ये मिथ्यता पैदा करता लोगों के भीतर, इसमें कोई सच्चाई नहीं है। तो जब भारत के इतने बड़े विद्वान जिन्होंने भारत का संविधान लिखा, उन्होंने स्वयं कहा कि भगवान बुद्ध विष्णु के अवतार नहीं है, तो आज तक भी सरकारें क्यों मौन है, क्यों कोर्ट मौन है, क्यों उनकी चार पंडों की दलीलों के आधार पे ये बीटी एक्ट आज तक लागू है? केवल एक ही दलील उन्नीस सौ उनचास में पंडों ने दी थी कि भगवान बुद्ध विष्णु के अवतार है और अवतारों के आधार पे जैसे राम मंदिर का पुजारी ब्राह्मण है, पंडा है, वैसे कृष्ण के मंदिर का पुजारी पंडा है, तो वो भी राम विष्णु के अवतार है, वैसे बुद्ध भी विष्णु के अवतार है, उनके महाबोधि महाविहार का जो पुजारी होगा वो पंडित होगा। ये दलील उन्नीस सौ उनचास में इन्होंने दी, पर इस दलील में कोई जान नहीं थी, क्योंकि ये दलील बेबुनियादी थी, क्योंकि भगवान बुद्ध के दर्शन में अवतार धारणा बिल्कुल नहीं है। अगर अवतार धारणा, अगर एक बार को ये भी सोच लिया जाए कि उनके अवतार है, तो क्या बौद्धों को भी राम मंदिर में हिस्सा मिलेगा? क्या वृंदावन में भी बौद्धों को हिस्सा मिलेगा? या जितने भी भारत में हिंदुओं के मंदिर है क्या उनमें बंटवारा किया जाएगा? तब तो बात न्याय संगत होती कि जब बराबर बराबर बांटनी है, जब चार सदस्य बौद्धों के मंदिर में है तो राम मंदिर में बौद्ध क्यों नहीं है? तिरुपति बालाजी में बौद्ध क्यों नहीं है? शिरडी साई में बौद्ध क्यों नहीं है? वृंदावन में बौद्ध क्यों नहीं है? केदारनाथ में बौद्ध क्यों नहीं है? बद्रीनाथ में बौद्ध क्यों नहीं है? ऐसे सैकड़ों बड़े बड़े धाम है तो उनमें एक भी बौद्ध क्यों नहीं है? इसका मतलब ये हुआ कि उन्नीस सौ उनचास में उन्नीस सौ उनचास में बौद्ध समाज नहीं था, जिसके कारण उन्होंने दो लोग देश के सर्वोच्च पद पे बैठे हुए, उन चार अनपढ़ पंडों ने देश के सर्वोच्च पद पर बैठे राष्ट्रपति डॉक्टर राजेंद्र प्रसाद, प्रधानमंत्री पंडित जवाहरलाल नेहरू का बेवकूफ बना दिया।
उन दो बड़े पदों पर बैठे हुए चार अनपढ़ पंडों ने बेवकूफ बना दिया कि भगवान बुद्ध विष्णु के अवतार है। ये बात मान के उन्होंने ये बीटी एक्ट बनाया, जबकि उनको ये सवाल करना चाहिए था कि अगर राम अवतार है तो रामायण पढ़ाते हो, कृष्ण को अवतार का तो गीता।
ಎಲ್ಲ ಮಾಧ್ಯಮದ ಮುಖೇನ ದಿನಾಂಕ ಇಪ್ಪತ್ತು ಜನವರಿ ಎರಡು ಸಾವಿರದ ಇಪ್ಪತ್ತಾರನೇ ತಾರೀಕಿನಂದು ಬೌದ್ಧ ರಾಜ್ಯ ಸಮ್ಮೇಳನವೊಂದು ಹಾಸನ ಪಟ್ಟಣದಲ್ಲಿ ಜರುಗಲಿದೆ. ಇದರಲ್ಲಿ ಬಾಬಾ ಸಾಹೇಬ್ರವರ ಮೊಮ್ಮಗಾದಂಥ ಯಶವಂತರಾವ್ ಭೀಮರಾವ್ ಅಂಬೇಡ್ಕರ್ ಅವರು ಅಧ್ಯಕ್ಷತೆಯನ್ನು ವಹಿಸಿ ಇದೇ ಈ ಬುದ್ಧ ವಿಹಾರದ ವಿಮೋಚನೆಗಾಗಿ ಬುದ್ಧ ಇದು Bodhgaya temple act of nineteen forty nine repeal ಆಗಬೇಕು ಅಂತೇಳಿ ಎರಡು ಸಾವಿರದ ಹನ್ನೆರಡನೇ ಇಸವಿಯಲ್ಲಿ ಸುಪ್ರೀಂ ಕೋರ್ಟಲ್ಲಿ ಮನವಿ ಇದು ದಾವೆಯನ್ನು ಹೂಡಿದಾಗ ಈವರೆಗೆ ಅದು ಚಾಲ್ತಿಗೆ ತಂದಿರಲಿಲ್ಲ, ಹಿಯರಿಂಗ್ ಬಂದಿರಲಿಲ್ಲ. ಇವರ ಶ್ರಮದ ಫಲವಾಗಿ ಅದೆಲ್ಲವೂ ಕೂಡ ಈಗ ಸುಪ್ರೀಂ ಕೋರ್ಟಲ್ಲಿ ಮುಂದುವರಿತಾ ಇದೆ. ಈಗಾಗಲೇ ಎಲ್ಲರೂ ಹೇಳಿದ ಹಾಗೆ ಬುದ್ಧರಿಗಾಗಿ ಬೋಧಗಯ ಮುಕ್ತವಾಗಬೇಕು. ಇದಕ್ಕಾಗಿ ಈ ಭಾರತೀಯರಲ್ಲಿ ಅಂದು ಅರಿವಿಲ್ಲದ ಕಾರಣಗಳಿಗಾಗಿ ಶ್ರೀಲಂಕಾದ ಅನಾ ಅನಗಾರಿಕ ಧಮ್ಮಪಾಲ ಅವರು ಬಂದು ಇದರ ಮಹತ್ವವನ್ನು ಭಾರತೀಯರಿಗೆ ತಿಳಿಸಿದ್ದು ಒಂದು ವಿಷಾದದ ಸಂಗತಿ ಅಂತ ಹೇಳಿ ತಥಾಗತ ಸಾಮ್ರಾಟ್ ಅಶೋಕರು ಎಂಬತ್ತ ನಾಲ್ಕು ಸಾವಿರ ಶಿಲಾಶಾಸನಗಳ ಪೈಕಿಯಲ್ಲಿ ಮೊದಲು ಬುದ್ಧರಿಗೆ ಜ್ಞಾನೋದಯವಾದಂತಹ ಬೋಧಗಯದ ಮಹಾವಿಹಾರವನ್ನು ಕಟ್ಟಿಸಿದ್ದು ಅವರೇ ಕೂಡ. ಆದ್ರೆ ಅಲ್ಲಿ ಅವರಲ್ಲದ ಕ್ರಿಯೆಗಳು ಅಂದ್ರೆ ಪಿಂಡದಾನ ಮಾಡ್ತಕ್ಕಂಥದ್ದು, ಯಜ್ಞ ಯಾಗಾದಿಗಳನ್ನ ಮಾಡ್ತಕ್ಕಂಥದ್ದು, ಪೂರಿ ಜಗನ್ನಾಥನ ಮತ್ತೊಂದು ಟೆಂಪಲ್ ಅನ್ನ ಪಕ್ಕದಲ್ಲಿಯೇ ಕಟ್ಟಿಕೊಂಡು ಮಾಡ್ತಕ್ಕಂಥದ್ದು ಒಂದು ವಿಷಾದನೀಯ ಅಂತ ಹೇಳ್ದಿ. ಇದು ಯಾರ ವಿರುದ್ಧದ ಸಂಘರ್ಷವೂ ಅಲ್ಲ. ಆಯಾಯ ಧರ್ಮಗಳು ಭಾರತೀಯತೆ ಬಹುತ್ವದಲ್ಲಿ ಕೂಡಿದೆ. ಇದರಲ್ಲಿ ಯೂನಿಟಿ ಇನ್ ಡೈವರ್ಸಿಟಿ ಅಂತ ಹೇಳಿ ನಮ್ಮ ಸಂವಿಧಾನದಲ್ಲಿ ಅಡಕವಾಗಿರ್ತಕ್ಕಂಥ ಅಂಶಗಳನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಪ್ರಬಲರು ಅಬಲರ ಮೇಲೆ ದಾಳಿ ಮಾಡ್ತಕ್ಕಂಥದ್ದಲ್ಲ. ಪ್ರತಿ ವ್ಯಕ್ತಿಯ ಹಕ್ಕು ಗೌರವಗಳನ್ನ ಕಾಪಾಡಿಸುವ ದಿಸೆನಲ್ಲಿ ಬೌದ್ಧರಿಗೂ ಆ ಬುದ್ಧ ಮಹಾವಿ ವಿಹಾರವನ್ನ ಬಿಟ್ಟುಕೊಡ್ಬೇಕು ಅಂತೇಳಿ ಕೇಂದ್ರ ಮತ್ತು ಅಲ್ಲಿನ ರಾಜ್ಯ ಸರ್ಕಾರಗಳು ಕ್ರಮವನ್ನ ತೆಗೆದುಕೊಳ್ಳಬೇಕು. ಇದು ಮಾನವೀಯ ನೆಲೆಗಟ್ಟಿನಲ್ಲಿ ಆಗಬೇಕು ಅಂತ ಹೇಳಿ ತಮಗೆಲ್ಲರ ಮುಖೇನ ಒಂದು ಮನವಿಯನ್ನ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಇಂಥದ್ದೇ ಆಂದೋಲನಕ್ಕೆ ಚಾಲನೆ ನೀಡುವಂತ ರಾಜ್ಯ ಮಟ್ಟದ ಕಾರ್ಯಕ್ರಮ ಇಪ್ಪತ್ತನೇ ಜನವರಿ ಎರಡ್ ಸಾವಿರದ ಇಪ್ಪತ್ತ ಆರು ಮಂಗಳವಾರ ಹಾಸನ ಜಿಲ್ಲೆಗೆ ತಾವೆಲ್ಲರೂ ಕೂಡ ಬರಬೇಕು, ಮಾಧ್ಯಮಗಳು ಸಹಕರಿಸಬೇಕು, ನೈಜ ವಿಚಾರವನ್ನ ಬಿತ್ತರಿಸಬೇಕು ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ತೇವೆ. ಧನ್ಯವಾದ. ನಾನು ಭಾರತೀಯ ಬೌದ್ಧ ಮಹಾಸಭಾದ ರಾಜ್ಯದ ಅಧ್ಯಕ್ಷ, ನಿವೃತ್ತ ಡಿ ಸಿ ಪಿ ಕೂಡ ನಾನು. ಹೀಗಾಗಿ ಬುದ್ಧನ ಒಲವು, ಸಂವಿಧಾನದ ಒಲವು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಚಿಂತನೆಗಳು ಈ ದೇಶದ ಕಟ್ಟಕಡೆಯ ಮನುಷ್ಯನಿಂದ ಹಿಡಿದು ಈ ರಾಷ್ಟ್ರದ ಮೊದಲ ಪ್ರಜೆ ರಾಷ್ಟ್ರಪತಿಯವರೆಗೂ ಇರಬೇಕು. ಆದ್ರಿಂದ ಎಂಟು ದಶಕಗಳಲ್ಲಿ, ಎಂಬತ್ತು ವರ್ಷಗಳಲ್ಲಿ ಸಶಕ್ತ ಭಾರತವನ್ನ, ಸಮೃದ್ಧಿಯ ಭಾರತವನ್ನ ನಾವು ನೋಡ್ತಾ ಇದ್ದೇವೆ. ಅಂತ ಅಭಿಯಾನದ ಕಾರಣಗಳಿಗಾಗಿ ವಿವಿಧ ಸಂಸ್ಕೃತಿ, ಭಾಷೆ, ನೆಲ ಇರತಕ್ಕಂಥ ಈ ದೇಶದಲ್ಲಿ ಎಲ್ಲರೂ ಸುಖವಾಗಿ ಬಾಳ್ತಾರೆ ಅಂತ ಹೇಳಿದ್ರೆ ಸಂವಿಧಾನದ ಆಶಯಗಳು ಫಲ ಕೊಡ್ಲಿಕ್ಕೆ ಆದ ಕಾರಣಗಳು. ಅದೇ ನಾವು ಮಧ್ಯಪ್ರಾಚ್ಯಗಳಲ್ಲಿ ಒಂದೇ ಸಮುದಾಯ, ಒಂದೇ ವರ್ಗ ಇದ್ರೂ ಕೂಡ ಬಾಂಬುಗಳು ಬಣಗುಡ್ತಾ ಇವೆ, ಭಾರತದಲ್ಲಿ ಅದಿಲ್ಲ. ಈ ಎಲ್ಲ ಕಾರಣಗಳಿಗಾಗಿ ನಾನು ಇದನ್ನು ಒಪ್ಕೊಂಡು ಈ ಭಾರತೀಯ ಬೌದ್ಧ ಮಹಾಸಭಾದ ಸಾರಥ್ಯದಲ್ಲಿ ಮುನ್ನಡೀತಾ ಇದ್ದೇನೆ. ಧನ್ಯವಾದ.